ಶೋ ರೂಂ ಗಿಂತ ಕಡಿಮೆ ಬೆಲೆ, ಆನ್ ಲೈನ್ ಗಿಂತ ಕಡಿಮೆ ಬೆಲೆ, ಇಡೀ ಕರ್ನಾಟಕ ಸುತ್ತಿದ್ರು ನಾವು ಕೊಡೋ ಬೆಲೆಗೆ ಯಾರು ಕೊಡಕ್ಕಾಗಲ್ಲ. ಅದು ಎಲ್ಲಿ ಅಂದ್ರೆ Ganpathi enterprises product O P C private limited. ಇದು ಕಾಚೋಳಿ ಮೈನ್ ರೋಡ್ ಅಲ್ಲಿ ಲೊಕೇಟೆಡ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಕಾಲ್ ಮಾಡಿ. Sir, three plus two sofa with cupboard ಜೊತೆಗೆ ನಾವು ಕೊಡ್ತಾ ಇದೀವಿ, ಜಸ್ಟ್ ಇಪ್ಪತ್ತೈದು ಸಾವಿರ ಕೊಡ್ತಾ ಇದೀವಿ. ಸರ್, ತ್ರೀ ಪ್ಲಸ್ ಟೂ ಇನ್ನೊಂದು ಮಾಡ ಸಾಕಷ್ಟು ಮಾಡಲ್ ಇದೆ ತ್ರೀ ಪ್ಲಸ್ ಟೂ ಅಲ್ಲಿ. ಇದು ಜಸ್ಟ್ ಟ್ವೆಂಟಿ ತೌಸಂಡ್ ಕೊಡ್ತಾ ಇದೀವಿ. ಸರ್, ಡಬಲ್ ಕಲರ್ ಇರೋ three plus two sofa just ಇಪ್ಪತ್ತು ಸಾವಿರ ಕೊಡ್ತಾ ಇದೀವಿ. ನೋಡ್ಬೋದು ನೀವು, ಎಲ್ಲ ಫ್ಯಾಬ್ರಿಕ್ ಎಲ್ಲ ಪ್ರೀಮಿಯಂ ಆಗಿದೆ, ಫೋಮಿಂಗು ಪ್ರೀಮಿಯಂ ಆಗಿದೆ. ಜಸ್ಟ್ ಟ್ವೆಂಟಿ ತೌಸಂಡ್ ಕೊಡ್ತಾ ಇದೀವಿ. Sir, premium three one one with headrest ಇರೋ sofa just thirty five thousand.
Okay.
Sir, ನೀವು ಫೋಮಿಂಗ್ ಕ್ವಾಲಿಟಿ ನೋಡ್ಬೋದು, ಕ್ಲಾತ್ ಕ್ವಾಲಿಟಿ ನೋಡ್ಬೋದು, ವುಡ್ ಕ್ವಾಲಿಟಿ ನೋಡ್ಬೋದು, ಎಲ್ಲ premium quality. Sir, premium five seater L type corner sofa with headrest ಒಂದಿಗೆ ಆನ್ಲೈನ್ ಪ್ರೈಸ್ ನಿಮಗೆ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಇದೆ. ನಾವು ಕೊಡ್ತಾ ಇದೀವಿ ಜಸ್ಟ್ ಐವತ್ತು ಸಾವಿರ ಅಷ್ಟೇ. ಸರ್, ಅದ್ರ ಜೊತೆಗೆ ಎರಡು ಪಫಿ, ಒಂದು ಕಾಫಿ ಟೇಬಲ್ ಅದು ಸಿಗುತ್ತೆ. Sir, three one one Kerala ಟೀಕಲ್ಲಿ Charlie sofa ಬರೀ ಇಪ್ಪತ್ತೇಳು ಸಾವಿರ. Sir, four to six extendable glass dining table, Japan mechanism ಇರೋದು, ಸಿಕ್ಸ್ ಸೀಟರ್ ಬರುತ್ತೆ.
Okay.
ಸರ್, ನಿಮಗೆ ನಾವು ಕೊಡ್ತಾ ಇದೀವಿ ಜಸ್ಟ್ ಫಾರ್ಟಿ ತೌಸಂಡ್ ಕೊಡ್ತಾ ಇದೀವಿ. ಸರ್, ಆನ್ಲೈನ್ ನಿಮಗೆ ಏಯ್ಟಿ ಫೈವ್ ತೌಸಂಡ್ ಇದೆ, ನಾವು ಕೊಡ್ತಾ ಇದೀವಿ ಜಸ್ಟ್ ಫಾರ್ಟಿ ತೌಸಂಡ್. ಸರ್, ಬರೀ ಮಾರ್ಬಲ್ ಡೈನಿಂಗ್ ಟೇಬಲ್ ಕೇಳ್ತಾ ಇದ್ರಿ, ಮತ್ತೆ ರೀಸ್ಟಾಕ್ ಆಗಿದೆ. Six seater marble dining table just ನಲ್ವತ್ತು ಸಾವಿರ ರೂಪಾಯಿಗೆ. ನೀವು ಆನ್ಲೈನ್ ಅಲ್ಲಿ ನೋಡಿದ್ರೆ ಎಂಬತ್ತೆರಡು ಸಾವಿರ ಇದೆ, ನಾವು ಕೊಡ್ತಾ ಇದೀವಿ ಜಸ್ಟ್ ಫಾರ್ಟಿ ತೌಸಂಡ್ ಕೊಡ್ತಾ ಇದೀವಿ. ಸರ್, ಮಾರ್ಬಲ್ ಅಲ್ಲಿ ಇನ್ನೊಂದು ಪ್ರೀಮಿಯಂ ಆಗಿರೋದು ಇನ್ನೊಂದು ವೆರೈಟಿ ನೋಡ್ಬೋದು ನೀವು. Six seater, four seat chair ಬರುತ್ತೆ, ಒಂದು ಟೇಬಲ್ ಬರುತ್ತೆ, just forty thousand rupees sir. Sheesham ವುಡಲ್ಲಿ dining table ನೋಡ್ಬೋದು ನೀವು, ಸಾಕಷ್ಟು ಕಲೆಕ್ಷನ್ ಸರ್. ಶೀಶಾ ವುಡ್ ಜಾಸ್ತಿ ಸ್ಟಾಕೇ ಇರಲ್ಲ ಎಲ್ಲೂನು, ನಮ್ಮಲ್ಲಿ ಸ್ಟಾಕ್ ಬೇಜಾನ್ ಇದೆ ಸ್ಟಾಕ್ ಸ್ಟಾಕು ನೋಡ್ಬೋದು ಎಷ್ಟು ವೆರೈಟೀಸ್. ಫೋರ್ ಸೀಟರ್ ಇದೆ, ಸಿಕ್ಸ್ ಸೀಟರ್ ಇದೆ, ಬೇಜಾನ್ ವೆರೈಟೀಸ್ ಇದೆ. ಜಸ್ಟ್ ತರ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ sir. Sir, branded two seater motorised recliner just forty thousand. ಅದೇ ರೀತಿ ಸಾಕಷ್ಟು ಕಲೆಕ್ಷನ್ ಇದೆ. ಸಿಂಗಲ್ ಸೀಟರು ಇದೆ, ಡಬಲ್ ಸೀಟರು ಇದೆ. ಸಿಂಗಲ್ ಸೀಟರ್ ನಿಮಗೆ starting thirteen thousand five hundred ಇಂದ ಸ್ಟಾರ್ಟ್ ಆಗುತ್ತೆ. ಸರ್, ಸೋಫಾ ಕಮ್ ಬೆಡ್ ಸಾಕಷ್ಟು ಕಲೆಕ್ಷನ್ಸ್ ರೀಸ್ಟಾಕ್ ಆಗಿದೆ. ಜಸ್ಟ್ ಹದಿಮೂರು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದೆಲ್ಲ ಅದೇ ನಿಮ್ಗೆ ನೋಡ್ಬೋದು, ಸಾಕಷ್ಟು ಕಲರ್ಸ್, ಸಾಕಷ್ಟು ಮಾಡೆಲ್ಸ್ ಅವೈಲಬಲ್ ಇದೆ. ಜಸ್ಟ್ ತರ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸರ್, ಪ್ರೀಮಿಯಂ ಲಾಂಜರ್ ಸೋಫಾ ಬೇಜಾನ್ ಸ್ಟಾಕ್ ರೀಸ್ಟಾಕ್ ಆಗಿದೆ, ಬೇಜಾನ್ ಕಲರ್ಸ್ ಅವೈಲಬಲ್ ಇದೆ. ಸರ್, ನೀವು ನೋಡ್ಬೋದು ನೀವು, blue colour just twenty thousand ಕೊಡ್ತಾ ಇದೀವಿ. ಅದೇ ರೀತಿ ಸಾಕಷ್ಟು ಕಲೆಕ್ಷನ್ ಇದೆ, ಬನ್ನಿ ನಾನು ತೋರಿಸ್ತೀನಿ. ಸರ್, ಇದೆಲ್ಲ ಫಿಫ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು, ಸಾಕಷ್ಟು ಕಲರ್ಸ್ ಇದೆ, ಸಾಕಷ್ಟು ಪ್ಯಾಟರ್ನ್ಸ್ ಅವೈಲಬಲ್ ಇದೆ. Premium two seater sofa just twenty ತೌಸಂಡ್ಗೆ with pillows ಬರುತ್ತೆ. ಪ್ರೀಮಿಯಂ ಸಿಂಗಲ್ ಲಾಂಜರು ಜಸ್ಟ್ ನಾಲ್ಕು ಸಾವಿರ ಕೊಡ್ತಾ ಇದೀವಿ. ಸರ್, ಇಷ್ಟೊತ್ತು ಸೋಫಾ ಕಲೆಕ್ಷನ್ ನೋಡಿದ್ರಿ, ಈಗ ಕಾಟ್ ಕಲೆಕ್ಷನ್ ನೋಡೋಣ. ಸರ್, ನಮ್ಮಲ್ಲಿ ಎಂಜಿನಿಯರಿಂಗ್ ವುಡ್ಡು, ಶೀಶಾಮ್ ವುಡ್ಡು, ರಬ್ಬರ್ ವುಡ್ಡು ಎಲ್ಲಾ ತರದ ಕಾಟು ಅವೈಲಬಲ್ ಇದೆ. ಸಿಕ್ಸ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸಾಕಷ್ಟು ಕಲೆಕ್ಷನ್ಸ್ ಇದೆ. ಸಿಂಗಲ್, ಡಬಲ್, ಕಿಂಗ್, ಕ್ವೀನು ಎಲ್ಲ ಅವೈಲಬಲ್ ಇದೆ. ಎಲ್ಲ wholesale ಪ್ರೈಸ್.
ಸರ್ ಫೈಬರ್ ಅಲ್ಲಿ ಸೆಲ್ಲೋ ನೀಲ್ಕಮಲ್ ಟೂ ಡೋರ್ ವಾರ್ಡ್ರೋಬ್ಗಳು ಜಸ್ಟ್ ಏಳುವರೆ ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಇದೆ wholesale price. Sir fibre shoe racks ಸಾಕಷ್ಟು ಕಲೆಕ್ಷನ್ಸ್ ಅವೈಲಬಲ್ ಇದೆ, ಎಲ್ಲ wholesale ಪ್ರೈಸಸ್ ಅಲ್ಲಿ ನೋಡ್ಬೋದು. ಸಾಕಷ್ಟು ಕಲರ್ಸ್ ಇದೆ, ಸಾಕಷ್ಟು ಮಾಡೆಲ್ಸ್ ಇದೆ, ಎಲ್ಲ limited stock offers. Sir wooden wardrobe ನಿಮ್ಗೆ ಟೂ ಡೋರ್ ಆಗಿರ್ಬೋದು, ಫೋರ್ ಡೋರ್ ಆಗಿರ್ಬೋದು, ತ್ರೀ ಡೋರ್ ಆಗಿರ್ಬೋದು, ಎಲ್ಲ ವಿತ್ ಮಿರರ್ ವಿತೌಟ್ ಮಿರರ್ ಎಲ್ಲ ತರದ್ದು ಸಿಗುತ್ತೆ. ಸ್ಟಾರ್ಟಿಂಗ್ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ wholesale ಪ್ರೈಸ್. ಸರ್ ಅದೇ ರೀತಿ ಪೂಜಾ ಯೂನಿಟ್ಸ್ ನೋಡ್ಬೋದು ನೀವು, small size, big size, with door, without door ಎಲ್ಲ ಸಿಗುತ್ತೆ. ಸ್ಟಾರ್ಟಿಂಗ್ ಸರ್ ನಿಮಗೆ ಫೋರ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಸಾಕಷ್ಟು ಮಾಡೆಲ್ಸ್ ಅವೈಲಬಲ್ ಇದೆ. Sir big size T V unit just fifteen thousand ಕೊಡ್ತಾ ಇದೀವಿ. ನೋಡ್ಬೋದು ಎಷ್ಟು ಬ್ರಾಡ್ ಆಗಿದೆ ಅಂತ, ಜಸ್ಟ್ ಫಿಫ್ಟೀನ್ ತೌಸಂಡ್ ಕೊಡ್ತಾ ಇದೀವಿ. ಸರ್ ವೈಟ್ ಫಿನಿಶಿಂಗ್ ಅಲ್ಲಿ kitchen cabinet just eighteen thousand. Sir office chair, premium office chair restock ಆಗಿದೆ, with headrest, without headrest, boss chair ಎಲ್ಲಾ ತರದ್ದು ಅವೈಲಬಲ್ ಇದೆ. ಸ್ಟಾರ್ಟಿಂಗ್ ನಿಮಗೆ just three thousand five hundred start ಆಗುತ್ತೆ. ಈ ತರ ಹೆಡ್ರೆಸ್ಟ್ ಇರೋದು ನಾಲ್ಕು ಸಾವಿರದ ಏಳ್ನೂರು. ನೋಡ್ಬೋದು ಇದೇ ತರ ನಿಮ್ ಬಾಸ್ ಚೇರ್ ತರ ಇದು ಲೆದರ್ ಅಲ್ಲಿ just seven thousand five hundred ಕೊಡ್ತಾ ಇದೀವಿ ಸರ್. ಸಾಕಷ್ಟು ಪ್ಯಾಟರ್ನ್ಸ್ ಅವೈಲಬಲ್ ಇದೆ. ಸರ್ ಸಮ್ಮರ್ ಸ್ಟಾರ್ಟ್ ಆಯ್ತು, ಕೂಲರ್ ರೀಸ್ಟಾಕ್ ಆಯ್ತು. ನಿಮ್ಗೆ ಎಲ್ಲಾ ಪ್ರೀಮಿಯಂ ಕೂಲರ್ಸ್ ಕೇವಲ ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಇದೆ. ಸರ್ ಸಮ್ಮರ್ ಸ್ಟಾರ್ಟ್ ಆಗಿದೆ, ರೆಫ್ರಿಜರೇಟರ್ ಸ್ಟಾಕ್ ನಮ್ಮಲ್ಲಿ ಅವೈಲಬಲ್ ಇದೆ. ಎಲ್ಲ ನಿಮ್ಗೆ ಎಲ್ಲ ಬ್ರಾಂಡೆಡ್ ಗೋದ್ರೇಜ್ ಆಗಿರ್ಬೋದು, ಎಲ್ಲ wholesale ಪ್ರೈಸ್ ಅಲ್ಲಿ ಸಿಗ ಸಿಗ್ತಾ ಇದೆ. ಆದಷ್ಟು ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಸರ್ ನಿಮ್ಗೆ ಸಿಂಗಲ್ ಡೋರ್ ಫ್ರಿಡ್ಜ್ ಸಿಗುತ್ತಾ ಸಿಗ್ತಾ ಇದೆ, ಎಲ್ಲ ಪ್ರೀಮಿಯಮ್, ಎಲ್ಲ wholesale price. Sir premium model branded dish washers available ಇದೆ, ನೋಡ್ಬೋದು ನೀವು. ವಾಲ್ಪೂಲು, ಗ್ಲಾನ್ಸಾ, ಬಾಷು ಎಲ್ಲ ಪ್ರೀಮಿಯಂ ಮಾಡೆಲ್ ಎಲ್ಲ ಅವೈಲಬಲ್ ಇದೆ. ಸರ್ ನೋಡ್ಬೋದು ಈಗ ಚಿಮ್ನಿ ಸ್ಟಾಕ್ ನೋಡ್ತಾ ಇದ್ದೀರಾ, ಎಲ್ಲ ಪ್ರೀಮಿಯಂ, ಎಲ್ಲ branded chimneys just ten thousand ಇಂದ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ.
ಅದೇ ರೀತಿ ಸಾಕಷ್ಟು ಕಲೆಕ್ಷನ್ಸ್ ಇದೆ, ಸಾಕಷ್ಟು ಬ್ರ್ಯಾಂಡ್ ಅಲ್ಲಿ ಅವೈಲಬಿಲಿಟಿ ಇದೆ. ಆದಷ್ಟು ಬೇಗ ಬಂದು ಗ್ರಾಬ್ ಮಾಡಿ. ಗ್ಯಾಸ್ ಸ್ಟವ್ಸ್ ಲಾಂಗ್ ವೇ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಪ್ರೆಸ್ಟೀಜ್ ಆಗಿರ್ಬೋದು, ಎಲ್ಲಾ ತರದ ಗ್ಯಾಸ್ ಸ್ಟವ್ಸ್ ಅವೈಲಬಲ್ ಇದೆ. ಸರ್ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಬರ್ಗನರ್ ಐಟಮ್, ಎಲ್ಲ ಸ್ಟೀಲ್ ಬರ್ಗನರ್ ಐಟಮ್ ಕೆಜಿ ಲೆಕ್ಕ ತಗೊಂಡ್ರೆ six fifty per KG. Sir ಇಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಕಲೆಕ್ಷನ್, ಮನೆಗೆ ಏನ್ ಬೇಕು ಎಲ್ಲಾ ಕಲೆಕ್ಷನ್ಸ್ ಒಂದೇ ಕಡೆ ಸಿಕ್ಬಿಡುತ್ತೆ. ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ಸ್ ನೋಡಿ. ತವಾ ಬೇಕಾ, ಫ್ರೈ ಪ್ಯಾನ್ ಬೇಕಾ, ಕಡಾಯಿ ಬೇಕಾ, ಇಡ್ಲಿ ಮೇಕರ್ ಬೇಕಾ, ಎಲ್ಲ ಎಲ್ಲಾ ತರದ್ದು ಪ್ರಾಡಕ್ಟ್ ಅವೈಲಬಲ್ ಇದೆ. A to Z kitchen appliances ಎಲ್ಲ ಒಂದೇ ಶೋರೂಮ್ ಅಲ್ಲಿ ಅವೈಲಬಲ್ ಇದೆ. ಎಲ್ಲ wholesale price sir. Sir online price ಗಿಂತ ಟ್ವೆಂಟಿ ಪರ್ಸೆಂಟ್ ಆಫ್ ಅಲ್ಲಿ ಕೊಡ್ತಾ ಇದೀವಿ ಸರ್. ಸರ್ ಎಲ್ಲ international brand trolley bags, small size, medium size, big size ಎಲ್ಲ ಸೈಜಸ್ ಅವೈಲಬಲ್ ಇದೆ, ಎಲ್ಲ wholesale ಪ್ರೈಸ್ ಅಲ್ಲಿ.
ಸರ್ ನೋಡ್ಬೋದು ಇಲ್ಲಿ ಎಲ್ಲ ಪ್ರೀಮಿಯಂ ಫುಟ್ವೇರ್ಸ್ ನೋಡ್ಬೋದು. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಕಿಡ್ಸ್ ಆಗಿರ್ಬೋದು, ಎಲ್ಲಾ ತರದ್ದು ಅವೈಲಬಲ್ ಇದೆ. ಜಸ್ಟ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಸಾಕಷ್ಟು ಕಲೆಕ್ಷನ್ ಬಂದಿದೆ, ಸಾಕಷ್ಟು ಆರ್ಟಿಕಲ್ ರೀಸ್ಟಾಕ್ ಆಗಿದೆ ನೋಡ್ಬೋದು. ಜಸ್ಟ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲಾ ತರದ್ದು ಎ ಟು ಝೆಡ್ ಐಟಮ್ ಸಿಗುತ್ತೆ. ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಸೆಂಡ್ ಮಾಡಿ. ಇನ್ನೂ ಡೌಟ್ ಇದ್ರೆ ಕಾಲ್ ಮಾಡಿ.